ನಮಸ್ತೆ friends, welcome back to our channel. ನೋಡ್ರಿ, ಇವಾಗ ನಾನು ಖುಷಿಗೆ ಸ್ವಲ್ಪ ಫೋಟೋಶೂಟ್ ಮಾಡಿಸಿದ್ರೆ ಆಯ್ತು ಅಂದ್ಬಿಟ್ಟು ಮೊಗ್ಗಿನ ಜಡೆ ಎಲ್ಲ ರೆಡಿ ಮಾಡೇನಿ ನಾನು. ನಿನ್ನೆ ಶಾಪಿಂಗ್ ಹೋಗಿದ್ವಿ ನಾವು, ಅವಾಗ ಡ್ರೆಸ್ ಎಲ್ಲ ತೊಗೊಂಬಂದು ಇಟ್ಟಿದ್ದೆ. ಅದೊಂದು ಭಾಳ ಅಂದ್ರೆ ಭಾಳ ಆಸೆ ಐತೆ ನನ್ನ ಕೈಯಾರೆ ಮೊಗ್ಗಿನ ಜಡಿ ಮಾಡ್ಬೇಕು. ಅದಾದಮೇಲೆ ಆಕಿದೊಂದು ಸಣ್ಣದಾಗಿ ಫೋಟೋಶೂಟ್ ನಾವು ಮನೆಯೊಳಗೆ ಮಾಡಿದ್ರೆ ಆಯ್ತು ಅಂತಂದ್ಬಿಟ್ಟು ಆಕಿನ ರೆಡಿ ಮಾಡೋಕಂತಂದು ಫಸ್ಟ್ ಆಕಿ ಟಿಫಿನ್ ಮಾಡಿಸಿ, ಅದಾದಮೇಲೆ ಸ್ವಲ್ಪ ಏನಾದರೂ ಫ್ರೂಟ್ಸ್ ಅದೆಲ್ಲ ತಿನ್ನಿಸಿಬಿಟ್ಟು ಹೊಟ್ಟೆ ತುಂಬಿಸಿನ ಆಕಿಗೆಲ್ಲ ರೆಡಿ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಆಕಿನ ರೆಡಿ ಮಾಡತ್ತೇನೆ. ಇವಾಗ ಮಮ್ಮಿಗೆಲ್ಲ ಪಡ್ಡೋದು ಎಲ್ಲ ಮಾಡಿಕೊಟ್ಟೆ. ಅವರು ಟಿಫಿನ್ ಮಾಡಿಬಿಟ್ಟು ಸ್ವಲ್ಪ ಇಕ್ಕಿದ್ದ ಡ್ರೆಸ್ ಏನಾಗಿತ್ತು ಅಂತಂದ್ರೆ ಸ್ವಲ್ಪ ಲೆಂತ್ ಜಾಸ್ತಿ ಆಗಿತ್ತು, ಹಾಗಾಗಿ ಸ್ವಲ್ಪ ಅದನ್ನು ಲೆಂತ್ ಕಡಿಮೆ ಮಾಡಿಕೊಡ್ರಿ ಅಂತಂದು ಅವ್ರ ಕಡೆಯಿಂದ ಮಾಡಿಸ್ಕೊಂಡೆ ನಾನು. ಆಮೇಲೆ ಸ್ವಲ್ಪ ಸರ ಮತ್ತು ಆಕಿಗೆ ಬಳಿ ಎಲ್ಲನೂ ಮ್ಯಾಚಿಂಗ್ ಎಲ್ಲ ತೊಗೊಂಬಂದು ಇಟ್ಟಿದ್ವಿ, ಅವನ್ನೆಲ್ಲ ರೆಡಿ ಮಾಡಿಕೊಂಡೆ ಫಸ್ಟ್. ಯಾಕಂತಂದ್ರೆ ಒಂದೊಂದಾಗಿ ಒಂದೊಂದಾಗಿ ನಾ ಹುಡ್ಕೋತ ಕುಂತ್ರೆ ಆಕಿ ಎಲ್ಲ ನಿಲ್ಲಂಗಿಲ್ಲಲ್ಲ, ಹಾಗಾಗಿ ಅಷ್ಟು ಪೇಷನ್ಸ್ ಇರೋಂಗಿಲ್ಲ ಮತ್ತು ಅಷ್ಟಕ್ಕೆ ಇನ್ನೂ ಜಾಸ್ತಿ ಹಿಂಗೆ ಮಾಡಿದರೆ ಹಿಂಗೆ ಆಗ್ತೈತೆ ಅನ್ನೋದು ತಿಳಿಯಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಕಾಡಿಸ್ತಾಳೆ. ಅದಕ್ಕೆ ನಾನು ಮುಂಚಿತವಾಗಿಯೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡ್ಬೋದಿಲ್ಲ, ಮಮ್ಮಿ ಇನ್ನು ಊಟ ಮಾಡ್ಸೋದಾರ ಆಕಿಗೆ. ಊಟ ಮಾಡಿಸಿ ಪೂರ್ತಿ ಆಕಿ ಹೊಟ್ಟೆ ತುಂಬಿಸಿದ್ರೆ ಆಕಿ ಕಾಡ್ಸಂಗಿಲ್ಲ, ಇಲ್ಲ ಅಂತಂದ್ರೆ ಅರ್ಧಕ್ಕನ ಕಾಡ್ಸಕತ್ ಬಿಡ್ತಾಳೆ. ಹಾಗಾಗಿ ಮಧ್ಯಾಹ್ನ ಹೆಂಗೋ ನಿದ್ದೆ ಮಾಡ್ತಾಳಲ್ಲ, ಮಾರ್ನಿಂಗ್ ಎದ್ದ ಕೂಡಲೇ ಸ್ವಲ್ಪ ಹೋಗಿ ಶೂಟ್ ಎಲ್ಲ ಮಾಡಿ ಮಾಡ್ಕೊಂಬಂದ್ರೆ ಆಮೇಲೆ ನಿದ್ದೆ ಮಾಡೋಕೆ ಆಕಿಗೆ ಅನುಕೂಲ ಆಗ್ತೈತೆ ಅಂದ್ಬಿಟ್ಟು ರೆಡಿ ಮಾಡತ್ತೀನಿ. ನೋಡ್ಬೋದಿಲ್ಲ ಮಗ್ಗಿನ ಜಡಿ. ನಾನು ವೀಡಿಯೋ ಮಾಡೋಕೆ ಹೋಗಿಲ್ಲ ನಿನ್ನೆ, ಯಾಕಂತಂದ್ರೆ ನನಗೆ ಸ್ವಲ್ಪ ಇವಾಗ ಸುಸ್ತದು ಆಗೋದ್ರಿಂದ ಸ್ವಲ್ಪ ಹುಷಾರಿಲ್ಲ. ಹಾಗಾಗಿ ನಾನು ಯಾವಾಗ ಟೈಮ್ ಸಿಗ್ತೈತೋ ಅವಾಗ ಸ್ವಲ್ಪ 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 ಮಾಡಿಟ್ಟೆ ನಾನು. ನನ್ನ ಕೈಯಾರೆ ನಾನು ಒಬ್ಬಾಕೆ ಮಾಡೇನಿ. ನೋಡ್ಬೋದಿಲ್ಲ ಹೆಂಗೆ ಆಗ್ತೈತೋ ಹಂಗೆ ಮಾಡೇನಿ. ಸ್ವಲ್ಪ ನನಗೇನೋ ಇಷ್ಟ ಆತ, ಸಿಂಪಲ್ಲಾಗಿದ್ರೂ ಚೆನ್ನಾಗಾಗಿತ್ತು, ನನಗಂತೂ ಇಷ್ಟ ಆತ. ಮತ್ತು ಆಕಿಗೆ ಸ್ವಲ್ಪ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣತಿತ್ತು. ಹೊರಗಡೆ ತರ್ಬೋದಿಲ್ಲ ಅಂತೇನಿಲ್ಲ, ಹೊರಗಡೆ ತರ್ಬೋದು, ಬಟ್ ನಾ ಹಂಗೆ ಮಾಡಿದ್ದಿಲ್ಲ. ಫ್ರೆಶ್ ಆಗಿ ಹೂ ತೊಗೊಂಬಂದು ಇಟ್ಟಿದ್ದೆ ಮನೆಯೊಳಗೆ. ಮಮ್ಮಿ ನಾನು ಹೋದಾಗೆಲ್ಲ ಹೂ ತೊಗೊಂಬಂದು ಇಟ್ಟಿದ್ವಿ. ಅದಾದಮೇಲೆ ಮನೆಯೊಳಗೆ ಕಟ್ಟಿ ಹೆಂಗೋ ರೆಡಿ ಮಾಡಿದ್ರೆ ಆಯಿತು. ಹೊರಗೆಲ್ಲ ಸುಮ್ಮ ಕಾಸ್ಟ್ಲಿ ಇರ್ತಾವಲ್ಲ, ಹಾಗಾಗಿ ಹಾಕಿ ಹಾಕೋದು ಒಂದು ಟೈಮ ಭಾಳ ಆದ್ರೆ ಒಂದು ಹತ್ತು ಇಪ್ಪತ್ತು ನಿಮಿಷಕ್ಕೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಸುಮ್ಮನೆ ತರೋದು ವೇಸ್ಟ್ ಅಂದ್ಬಿಟ್ಟು ನಾನು ರೆಡಿ ಮಾಡಿದ್ದೆ. ನೋಡ್ಬೋದಿಲ್ಲ, ಇಲ್ಲೇ ನಮ್ಮ ಮನೆ ನಿಯರ ಸ್ವಲ್ಪ ಒಂದು ಟೆಂಪಲ್ ಐತೆ, ಅಲ್ಲಿ ಕರ್ಕೊಂಡೋಗಿ ಆಕಿಗೆ ಶೂಟ್ ಮಾಡಿಸಿದ್ರೆ ಆಯ್ತು ಅಂದ್ಬಿಟ್ಟು ಮಾಡ್ಸತ್ತಿದ್ವಿ. ಅವ್ರ ಪಪ್ಪ ಎಷ್ಟು ಗುದ್ದಾಡಿ ಗುದ್ದಾಡಿ ಇಡಾಕತ್ತಿದ್ರು, ಆದ್ರೂ ಆಕಿ ಚೂರು ನಿಲ್ಲಾತಿರ್ಲಿಲ್ಲ. ಅಷ್ಟೇ ಒಂದು ಎರಡು ಮೂರು ಫೋಟೋ ಅಷ್ಟು ಚಲೋ ಬಂದ್ರೆ ಸಾಕಂತಂದು ಆಕಿ ನಿಲ್ಸಾತಿದ್ವಿ. ಅವ್ರ ಪಪ್ಪ ನಾನು ಫುಲ್ ಪೇಷನ್ಸಿಂದನ ಆಕಿನ ರಂಬಿಸಿ ರಂಬಿಸಿ ತೆಗ್ಸಾತಿದ್ವಿ. ಬಟ್ ಚೆನ್ನಾಗಿ ಬಂದಿದ್ದು ಒಂದಿಷ್ಟು ಫೋಟೋ ಮಾತ್ರ ಸೂಪರಾಗಿ ಬಂದಿದ್ದು. ಹೇಳ್ಬೇಕಂತಂದ್ರೆ ನಾನು ಪೋಸ್ಟ್ ಮಾಡಿದ್ದೆ, ನೋಡ್ಬೋದು ನೀವು, ಚೆನ್ನಾಗಿ ಬಂದಿದ್ದು. ಮತ್ತು ಆಕಿನೂ ಭಾಳ ಸಪೋರ್ಟ್ ಮಾಡಿದ್ಲ ಫೋಟೋ ಎಲ್ಲ ತೆಗೆಸ್ಕೊಳಕ್ಕೆ. ಆಕೆ ಯಾವಾಗಲೂ ಇಂಥದ್ದೆಲ್ಲ ಮಾಡಿದರೆ ಇಷ್ಟಪಡ್ತಾಳೆ, ಬಟ್ ಆಕೆ ಏನು ಹೇಳ್ತಾಳೆ ಅದನ್ನೆಲ್ಲ ಕೇಳ್ಕೊಂಡು ಹೋಗ್ಬೇಕು ನಾವು. ನೋಡ್ಬೋದಿಲ್ಲ ಎಷ್ಟು ಕ್ಯೂಟ್ ಕ್ಯೂಟಾಗಿ ನಡ್ಕೊಂಡು ಬರತ್ತಾಳೆ ನನ್ನ ಜೊತೆ.
ಬುಟ್ಟಿ ತಗೋ, ಬುಟ್ಟಿ ತಗೋ, ಬುಟ್ಟಿ ತಗೋ ಅವ್ವ. ಬಿಡೋಣ ಬಿಡೋಣ, ಇವು ಹೊಡಿತಾರಲ್ಲಿ, ಬಿಡೋಣ. ಬುಟ್ಟಿ ತಗೋ, ಬುಟ್ಟಿ ತಗೋ, ಜಲ್ದಿ ತಗೊಂಡ್ ನಡಿ ಹೋಗೋಣ, ಬುಟ್ಟಿ ತುಂಬ. ಬಿದ್ಗಿದ. ಮತ್ತು ಆಕಿ ಡ್ರೆಸ್ ಹಾಕೊಂಡಾಗ ಏನಂತಂದ್ರೆ ಡ್ರೆಸ್ನ ಮ್ಯಾಗ ಎತ್ಕೊಂಡು ಎತ್ಕೊಂಡು ಓಡಾಡಿ ಹೋಗಾತಿದ್ಲಲ್ಲ, ಅದೊಂಥರ ನೋಡೋಕೆ ಭಾಳ ಖುಷಿ ಅನ್ಸಾತಿತ್ತು ನನಗೆ. ಎಷ್ಟು ಅದೆಲ್ಲ ಹೊಲಸಾಗ್ತೈತಿ ಇಲ್ಲ ಅಂತಂದ್ರೆ ಬಿದ್ದೋಗ್ತೀನಿ ನಾ ಅಂತಂದ್ಬಿಟ್ಟು ಆಕಿ ಈ ಥರ ಮ್ಯಾಗ ಎತ್ಕೊಂಡು ಎತ್ಕೊಂಡು ಓಡಾಡಿ ಹೋಗಾತಿದ್ಲಲ್ಲ, ನಂಗೆ ಭಾಳ ನೋಡೋಕೆ ಒಂಥರ ಖುಷಿ ಅನ್ಸಾತ್ಬಿಟ್ಟಿತ್ತು. ಇವು ಅವ್ರೆಲ್ಲಿ ಹೋಗ್ತಾರೆ ಅಲ್ಲಿ ಪಪ್ಪ ಪಪ್ಪ ಅನ್ಕೊಂಡು ಅವ್ರು ಬೆನ್ನ ಹತ್ತೈತಿ ಹತ್ತೈತಿನ ಆಕಿ ಹೋಗಿ ಹೋಗಿ ತೆಗೆಸ್ಕೊಳತಿದ್ಲು. ಎಷ್ಟು ಖುಷಿ ಅನ್ಸಾತಿತ್ತು ಅಂದ್ರೆ ಆಕಿನ ಕ್ಯೂಟ್ ಕ್ಯೂಟ್ ಆಕಿ ಜಡಿ ಡ್ರೆಸ್ ಎಷ್ಟು ಚಂದ ಪುಟಾಣಿ ಕಾಲು ಮಾಡ್ಕೊಂಡು ಎಷ್ಟು ಚಂದ ಓಡಿ ಹೋಗಾತಿದ್ಲಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗತ್ತಿತ್ತು ನನಗೆ. ಆ್ಯಕ್ಚುಲಿ ಈ ಥರ ನಂಗೆ ರೆಡಿ ಮಾಡಿ ಆಕಿನ ಫೋಟೋ ಎಲ್ಲ ತೆಗಿ ತೆಗಿಯೋದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತಿ, ಮನಸ್ಸಿಗೆ ಭಾಳ ಅಂತ ಒಂಥರ ನೆಮ್ಮದಿ ಅನ್ನಿಸ್ತೈತಿ ನನಗೆ ಹೇಳ್ಬೇಕಂತಂದ್ರೆ. ಸಣ್ಣ ಮಕ್ಕಳಿಗೆ ಈ ಥರ ಅವ್ರಿಗೆ ತಿಳಿಲಾರ್ದದ್ದು ಏಜ್ ಒಳಗೆ ಈ ಥರ ಮಾಡೋದ್ರಿಂದ ಅವ್ರಿಗೇನು ಖುಷಿ ಇರ್ತೈತಿ, ಮುಂದೆ ಮೆಮೊರಿಯಾಗಿ ಉಳಿತೈತಿ, ನಮಗೂ ಖುಷಿ ಇರ್ತೈತಿ. ಮುಂದೆಲ್ಲ ನೋಡಿದಾಗ ಈ ಥರ ಎಲ್ಲ ಮಾಡಿದ್ವಲ್ಲ ಅಂತಂದು ಸಿಕ್ಕಾಪಟ್ಟೆ ಖುಷಿ ಅನಿಸ್ತಿರ್ತೈತಿ. ನೋಡ್ಬೋದಿಲ್ಲ, ನಾನು ಡ್ಯಾನ್ಸ್ ಮಾಡ್ತೀನಿ ನೀವು ವಿಡಿಯೋ ಮಾಡಂತ ಹೇಳತ್ತಿದ್ಲಕ್ಕೆ ಅವ್ರ ಪಪ್ಪಾಗ. ಬಟ್ ವಿಡಿಯೋ ಯಾಕೆ ಡ್ಯಾನ್ಸ್ ಮಾಡೋಕೆ ನಾವು ಬಿಡಲಿಲ್ಲ, ಯಾಕಂತಂದ್ರೆ ಬಿದ್ಲ ಅದು ಡ್ರೆಸ್ ಬೇರೆ ಫುಲ್ ಲೆಂತಾಗಿತ್ತಲ್ಲ, ಹಾಗಾಗಿ ಬಿದ್ದುಗಿದ್ದಾಳ ಅಂತಂದು ಭಾಳ ಭಯ ಆಗತ್ತಿತ್ತು. ಹಾಗಾಗಿ ಆಕಿನ ನಾನು ಅಷ್ಟು ಫ್ರೀ ಬಿಡಲಿಲ್ಲ ಹೇಳ್ಬೇಕಂತಂದ್ರೆ. ಇನ್ನು ಸ್ವಲ್ಪ ಇಲ್ಲೆಲ್ಲ ಕೆಲಸ ಎಲ್ಲ ಮಾಡತ್ತಿದ್ರೆಲ್ಲ, ಆಕೆಗೆ ಎಷ್ಟು ವರ್ಷ ಏನು ರೀ, ಆಕಿದು ಬರ್ಡೇ ಐತನ, ಯಾಕೆ ಫೋಟೋ ಶೂಟ್ ಮಾಡತ್ತೀರಿ ಅಂತೆಲ್ಲ ಕೇಳಾತಿದ್ರು. ಇಲ್ಲ ಬರ್ಡೇ ಮುಂದಿನ ಮುಂದಿನ ವಾರದಾಗ ಐತಿ, ಸುಮ್ಮನೆ ಫೋಟೋ ಶೂಟ್ ಮಾಡಿದ್ರೆ ಆಯ್ತು ಅಂತ ಮಾಡತ್ತೀವಿ ಅಂತಂತ ಹೇಳಿದ್ವಿ ನಾವು. ಎರಡು ವರ್ಷಕ್ಕೆ ಇಷ್ಟೆಲ್ಲ ತಿಳುವಳಿಕೆ, ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಅಲ್ಲಿ ಭಾರಿ ಬಿಡ್ರಿ ಯಾಕೆ ಅಂತೆಲ್ಲ ಹೇಳಾತಿದ್ರು. ಖುಷಿ ಅನ್ಸಾತಿತ್ತು ಸ್ವಲ್ಪ ಇಷ್ಟ ಸಪೋರ್ಟ್ ಮಾಡ್ತಾ ಅಂತ ಅಂದ್ಕೊಂಡಿರಲಿಲ್ಲ ನಾನು ಹೇಳ್ಬೇಕಂತಂದ್ರೆ. ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅಳಾತಿದ್ಲಕ್ಕೆ, ಅಲ್ಲಿ ಹೋದ್ಮೇಲೆ ಸ್ವಲ್ಪ ಹೊರಗೆ ಹೋದ್ಮೇಲೆ ಅಲ್ಲೆಲ್ಲ ಎಲ್ಲರೂ ಮಾತಾಡ್ಸೋದು ನೋಡಿ ಆಕಿನೂ ಸಮಾಧಾನ ಆದ್ಲು ಮತ್ತು ಖುಷಿಯಿಂದನೇ ಇದ್ಲು. ಮತ್ತು ಅಲ್ಲಿ ಅಲ್ಲೆಲ್ಲ ಸ್ವಲ್ಪ ಅರ್ಚಕರು ಅದೆಲ್ಲ ಇರ್ತಾರಲ್ಲ, ಅವರೆಲ್ಲ ಹೆಂಗೆ ರೆಡಿ ಮಾಡಿ ನಾವು ಕರ್ಕೊಂಡು ಹೋಗಿದ್ದು ನೋಡಿ. ಅದು ಶೃಂಗೇರಿ ಮಠ, ಶಾರದಾಂಬೆ ಮಠ ಅದ. ಅಲ್ಲಿ ವಿದ್ಯಾಭ್ಯಾಸದ್ದೆಲ್ಲನೂ ಅವ್ರು ಸ್ಲೇಟ್ ಎಲ್ಲ ಕೊಟ್ಬಿಟ್ಟು ಅದನ್ನು ಬರ್ಸೋದೆಲ್ಲ ಮಾಡ್ತಾರೆ ಅವ್ರು. ಹಾಗಾಗಿ ಎರಡೂವರೆ ಎರಡೂವರೆ ವರ್ಷದಿಂದ ಸ್ಟಾ ಸ್ಟಾರ್ಟ್ ಮಾಡಿ ಎರಡು ವರ್ಷದಿಂದ ಮಾಡ್ತೀವಿ ನಾವು, ಬಟ್ ಎರಡೂವರೆ ವರ್ಷಕ್ಕೆ ಮಾಡಿಸಿದ್ರೆ ಬೆಟರ್ ಅಂತಂದ್ರೆ ಅವ್ರು. ಆಕಿಗೆ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾತಾಡೋಕೆ ಬಂದ್ರೆ ಮಾಡಿಸಿದ್ರೆ ಬೆಟರ್, ಮಾಡಿಸ್ರಿ ಇಲ್ಲೇ ಮಾಡಿಸ್ ಮಾಡ್ತೀವಿ ನಾವು ಅಂತಂದು ಹೇಳಿದ್ರೆ. ಮತ್ತು ಇದು ಅಲ್ ಅದು ಅಲ್ದೆ ನಮ್ಗೆ ಇವಾಗ ಅಲ್ಲಿ ರೀ ಅದು ದೂರ ಎಲ್ಲ ಹೋಗಿ ಮಾಡಿಸ್ಕೊಂಬರಕಂತೂ ಆಗಂಗಿಲ್ಲ ನಮ್ಗೆ. ಹಾಗಾಗಿ ಹಾಗಾಗಿ ಈ ಗುಡಿನೂ ಇಲ್ಲೇ ನಿಯರ್ ಐತಿ ಮತ್ತು ಇಲ್ಲಿನೂ ಎಲ್ಲ ಅನುಕೂಲ ಮಾಡಿಕೊಡ್ತಾರಂತಂದು ಹೇಳಿದ್ರಲ್ಲ, ಹಾಗಾಗಿ ನಾವು ಇಲ್ಲೇ ಮಾಡಿಸಿದ್ರೆ ಆಯ್ತು ಅಂತಂದು ಇವರು ನಾನು ಮತ್ತು ನಮ್ಮ ಅತ್ತೆಯವರು ಎಲ್ಲರೂ ಡಿಸೈಡ್ ಮಾಡೀವಿ. ನೋಡ್ಬೇಕಾ ಅಲ್ಲೇ ಮಾಡ್ಸೋದಾಗ್ತೈತೋ ಇನ್ನು ಹೋಗೋದಾಗ್ತೈತೋ ಅಂತ ನೋಡ್ಬೇಕು. ಬಟ್ ನಾ ಈಗಿರೋ ಸಿಚುವೇಶನ್ ಒಳಗೆ ಎಲ್ಲಿ ಹೋಗೋಕ್ಕಾಗಂಗಿಲ್ಲ, ದೂರ ಪ್ರಯಾಣ ಎಲ್ಲ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಇಲ್ಲೇ ಮಾಡಿಸಿದ್ರೆ ಬೆಟರ್ ಅಂತ ನನಗೆ ಅನ್ನಿಸ್ತೈತಿ.
ಮರ ಮತ್ ಮಳಿ ಆಗ್ತೈತಿ.
ಏ ಇಲ್ರಿ.
ಇನ್ನೊಂದು ವಾರ ಬಿಟ್ಟೈತ್ರಿ.
ಎರಡು ವರ್ಷ.
ಇನ್ನು ಅಲ್ಲಿಂದ ಬಂದಮೇಲೆ ಸ್ವಲ್ಪ ದೃಷ್ಟಿ ತೆಗೆದ್ರೆ ಆಯ್ತು ಅಂದ್ಬಿಟ್ಟು ನಮ್ಮ ಅತ್ತೆಯವರೆಲ್ಲ ದೃಷ್ಟಿ ತೆಗಿಯತ್ತಿದ್ರು.
ಪುಟ್ಟ ತೆಗಿ ನದ್ರ ನದ್ರ ತೆಗಿ ತೆಗಿ.
ಇನ್ನೊಮ್ಮೆ ತೆಗಿ.
ಈ ಕೈಲೇ ಹಿಡಿ, ಆ ಕೈಲೇ ಹಿಡಿ.
ಹ್ಞೂ ತೆಗಿ.
ಈ ಕೈಲಿ ಹಾಕೋ, ಇದ್ರಾಗ ಇದ್ರಾಗ.
ಇನ್ನೊಮ್ಮೆ ಮಾಡು.
ಹಿಂಗೆ ಮಾಡು, ಹಿಂಗೆ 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 ಮಾಡಿ, ಹಿಂಗೆ ಹಿಂಗೆ ಮಾಡು ಹಿಂಗೆ.
ಇನ್ನು ಅಲ್ಲಿಂದ ಬಂದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ನಾನು. ಯಾಕಂತಂದ್ರೆ ಸ್ವಲ್ಪ ಕುಂತು ಎದ್ದು ಮಾಡಿದ್ನಲ್ಲ, ಹಾಗಾಗಿ ಭಾಳ ಹೊಟ್ಟೆ ನೋವು ಬಂದಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮನೆಯೆಲ್ಲ ಸಹ ನೀಟಾಗಿ ಕಸ ಗುಡಿಸ್ಬಿಟ್ಟು ದೀ ದೇವ್ರಿಗೆ ದೀಪ ಹಚ್ಚಿದ್ರೆ ಆಯ್ತು ಅಂದ್ಬಿಟ್ಟು ದೀಪ ಹಚ್ಚಾತಿದ್ದೆ ನಾನು.
ಬಾ ಒಳಗಿನ್ನ ಒಳಗೆ ತೊಗೊಂಬಾ.
ದೀಪ ಹಚ್ಬೇಕಾದ್ರೆ ಖುಷಿ ಇದೇ ಥರಾನ ಡೈಲಿ ಊದಿನ ಕಡ್ಡಿ ತಾನೇ ಹಿಡ್ಕೊಂಡು ಬೆಳಗ್ತಿರ್ತಾಳೆ.
ಇಲ್ಲಿ ಜೆ ಜೆ ಮಾಡ್ಬೇಕ, ಇಲ್ಲಿ ಜೆ ಜೆಕ್ ಮಾಡ್ಬಾ.
ಇನ್ನು ಫೋಟೋನ ಲಾಸ್ಟಿಗೆ ನಾನು ಅಟ್ಯಾಚ್ ಮಾಡಿರ್ತೇನೆ, ನೋಡ್ಬೋದು ನೀವು. ಫೋಟೋ ಅಂತೂ ಸೂಪರಾಗಿ ಬಂದಿದ್ವು. ಅವ್ರ ಪಪ್ಪಾನು ಎಡಿಟ್ ಮಾಡಿದ್ರಲ್ಲ, ಅವನ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ಸ್ವಲ್ಪ ಲೇಟ್ ಆಗೇನೆ ವೀಡಿಯೋ ನಾನು ಹಾಕಾತೇನೆ. ನೋಡ್ಬೋದು ನೀವು, ಲಾಸ್ಟಿಗೆ ಫೋಟೋ ಹಾಕ್ತೇನೆ ನಾನು. ಭಾಳ ಅಂದ್ರೆ ಭಾಳ ಕ್ಯೂಟಾಗಿ ಚೆನ್ನಾಗಿ ಬಂದಾವ.
ಕಣ್ಣಿಗೆ ಬೀಳ್ತೈತಿ ನೋಡಿ, ಅದು ಕೊಡು ಮ್ಯಾಗ ಚುಚ್ಲಿ.
ಇನ್ನು ಒಂದಿಷ್ಟು ಫೋಟೋ ಒಳಗಂತೂ ಸಿಕ್ಕಾಪಟ್ಟೆ ಅಳಾತಿದ್ಲೆ. ಇಲ್ಲಿ ಒಂದು ಫೋಟೋ ಐತಿ, ಅದ್ರೊಳಗೂ ಅಳಾತಾಳ. ಮತ್ತು ಫೋಟೋ ಅಂತೂ ಕ್ಯೂಟಾಗೆ ಬಂದಿದ್ವು. ಮತ್ತು ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗುಣ್ರಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಏನು ಮಾಡತ್ತೀನಿ. ಟಾಟಾ, ಬಾಯ್.